ಇವತ್ತು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಅಷ್ಟೇನು ಏರಿಲ್ಲ, ಸಾಮಾನ್ಯ ದಿನ ಯಾವ ಥರ ಇರ್ತೈತಿ ಅದೇ ಥರ ಇರೈತಿ. ಬಟ್ ವೀಕ್ಷಕರು, ಏನು ಹಿಸ್ಟೋರಿಕಲ್ ಲೆವೆಲ್ಗಳು ಇದಾವೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ, ಆ ಲೆವೆಲನ್ನು ಬ್ರೇಕ್ ಮಾಡಿ ಇವತ್ತು ನಮ್ಮ ಮಾರ್ಕೆಟ ಕ್ಲೋಸಿಂಗ್ ಕೊಟ್ಟೈತಿ. ನೋಡ್ಬೋದು, ಇವತ್ತು ನಿಫ್ಟಿ ಬರೀ zero point four zero percentage ಅಷ್ಟೇ ಇರೈತಿ. ಸಾಮಾನ್ಯ ದಿನದಾಗನೂ ಅಷ್ಟೇ ಇರ್ತೈತಿ, ನಿಮ್ಮೆಲ್ಲರಿಗೂ ಗುರ್ತಿದ್ರೆ ನಮ್ಮ ಮಾರ್ಕೆಟ್. ಆದ್ರೂ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ಇವತ್ತಿನ ದಿನ ಇಪ್ಪತ್ತಾರು ಸಾವಿರ ಲೆವೆಲ್ದ ಮ್ಯಾಕ್ ಕ್ಲೋಸಿಂಗ್ ಕೊಟ್ಟೈತ್ರಿ ನಿಫ್ಟಿ. ನೀವು ನೋಡಿರ್ಬೋದು, ಎರಡು ಮೂರು ವಾರದಿಂದ ವೀಕ್ಷಕರೇ ನಿಫ್ಟಿ ಇಪ್ಪತ್ತಾರು ಸಾವಿರ ಲೆವೆಲ್ ಮ್ಯಾಗ ಹೋಗತ್ತಿತ್ತ. ಬಟ್ ಆ ಲೆವೆಲನ್ನು ತಡಿವಾತಾಗಿತ್ತ, ಮತ್ ಬೀಳಾತಿತ್ತ. ಏನು ಮೊನ್ನೆ ದಿನ ಎನ್ ಡಿ ಎ ಗೌರ್ಮೆಂಟ್ ಬಿಹಾರ್ನ ಎಲೆಕ್ಷನ್ ಗೆದ್ದಿತ್ತ, ಆ ದಿನಾನೂ ಸಹ ಇಪ್ಪತ್ತಾರು ಸಾವಿರ ಲೆವೆಲ್ ಮ್ಯಾಗ ಹೋಗಿತ್ರಿ ನಿಫ್ಟಿ. ಬಟ್ ಅದನ್ನು ನಾನು ತಡಿಲಿಲ್ಲ. ಅಲ್ಲಿಂದನೂ ವೀಕ್ಷಕರೇ ಮತ್ತು ಕೆಳಗೆ ಬಂದು ಇಪ್ಪತ್ತೈದು ಸಾವಿರದ ಒಂಬತ್ನೂರ್ಗೆ ಕ್ಲೋಸಿಂಗ್ ಕೊಟ್ಟಿತ್ತ. ಬಟ್ ಫೈನಲಿ ಇವತ್ತಿನ ಈ ದಿನದ್ನಾಗ ನಿಫ್ಟಿ ಭಾಳ ಏರಿಲ್ಲ, ಬರೇ ಅರ್ಧ ಪರ್ಸೆಂಟೇಜ್ಗಿಂತನೂ ಕಡಿಮೆ ಏರೈತಿ. ಆದ್ರೂ ಸಹ ವೀಕ್ಷಕರೇ ಇಪ್ಪತ್ತಾರು ಸಾವಿರ ಲೆವೆಲ್ ಮ್ಯಾಗ ಏನು ಕ್ಲೋಸಿಂಗ್ ಕೊಟ್ಟೈತಿ ಇವತ್ತು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್, ಅದ ಪಾಸಿಟಿವ್ನ ಪಾಸಿಟಿವ್ ಅಂತ ಎಲ್ಲ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಮತ್ತೊಂದೇನಂತಂದ್ರೆ ಇವತ್ತು ಬ್ಯಾಂಕ್ ನಿಫ್ಟಿ ಮತ್ತೊಂದ್ಸಲ ವೀಕ್ಷಕರು ಆಲ್ ಟೈಮ್ ಹೈ ಹೊಡಿತಾ, ಇದು ಒಂದು ಪಾಸಿಟಿವ್ ಅನ್ಬೋದ. ಏನ್ ವೀಕ್ಷಕರೇ, ಬ್ಯಾಂಕ್ ನಿಫ್ಟಿ ಇತ್ತದ ಐವತ್ತೊಂಬತ್ತು ಸಾವಿರ ಲೆವೆಲ್ಗೆ ಟಚ್ ಮಾಡಿತ್ರಿ. ಇನ್ನ ಬರೇ ಅರವತ್ತು ಸಾವಿರ ಲೆವೆಲನ್ನ ಟಚ್ ಮಾಡಕ ಒಂದ್ ಸಾವಿರ ಪಾಯಿಂಟ್ ಅಷ್ಟೇ ಉಳಿದಿತ್ತ. ಬಟ್ ಕ್ಲೋಸಿಂಗು ನೋಡ್ಬೋದ, ಐವತ್ತೆಂಟು ಸಾವಿರದ ಒಂಬತ್ನೂರ ಅರವತ್ತೆರಡು ಕೊಟ್ಟೈತಿ. ಇವತ್ತೂ ಸಹ zero point seven six percentage Bank Nifty ಏರೈತಿ. ಅಂದ್ರ ವೀಕ್ಷಕರೇ, ಇನ್ನ ಒಂದ್ ಸಾವಿರದ ನಲ್ವತ್ತು ಪಾಯಿಂಟ್ ಏನ್ರೆ ಬ್ಯಾಂಕ್ ನಿಫ್ಟಿ ಏರಿತ್ತಂತಂದ್ರ ಬ್ಯಾಂಕ್ ನಿಫ್ಟಿ ಮತ್ತು ಆಲ್ ಟೈಮ್ ಹೈ ಹೊಡಿತೈತ್ರಿ. ಮತ್ತು ಏನು ಹಿಸ್ಟೋರಿಕಲ್ ಲೆವೆಲ್ ಐತಿ ಅರವತ್ತು ಸಾವಿರ, ಅದನ್ನು ನಾನು ಸಹ ಬ್ಯಾಂಕ್ ನಿಫ್ಟಿ ಟಚ್ ಮಾಡ್ತೈತಿ. ಇದು ಒಂದು ಪಾಸಿಟಿವ್ ಅಂತ ನಾವು ಅನ್ಬೋದ. ಸೆನ್ಸೆಕ್ಸು ಸಹ ನೋಡ್ಬೋದು ವೀಕ್ಷಕರೇ, ಸೆನ್ಸೆಕ್ಸನ್ನು eighty four thousand nine hundred ಫಿಫ್ಟಿಗೆ closing ಕೊಟ್ಟೈತಿ. ಸೆನ್ಸೆಕ್ಸು ಇವತ್ತು zero point four six percentage ಏರೈತಿ. ಮೂರು ಇಂಡೆಕ್ಸ್ಗಳು ವೀಕ್ಷಕರೇ ಇವತ್ತು ಭಾಳ ಏರಿಲ್ಲ. ಬಟ್ ಮೇನ್ ಏನಂತಂದ್ರೆ ನಿಫ್ಟಿ ಇಪ್ಪತ್ತಾರು ಸಾವಿರ ಲೆವೆಲ್ದ ಮ್ಯಾಕ್ ಕ್ಲೋಸಿಂಗ್ ಕೊಟ್ಟೈತಿ. ಇವತ್ತು ಏರೋ ಸ್ಟಾಕ್ಗಳ ಸಂಖ್ಯೆನ ಭಾಳ ಇತ್ತ. ಮತ್ತು ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ನಾಗನು ಚಲೋ ರ್ಯಾಲಿ ಇತ್ತು. ಅದ ಕಾರಣ ಓವರ್ ಆಲ್ ನಿಮ್ಮ ಪೋರ್ಟ್ಫೋಲಿಯೋನು ಗ್ರೀನ್ ಇರೋ ಸಂಭಾವನೆನ ಭಾಳ ಹೆಚ್ಚೈತಿ. ನೋಡ್ರಿ, ಈಗ ನಿಮ್ಮ ತಲ್ಯಾಗ ಕ್ವಶನ್ ಇರ್ಬೋದ, ಯಾಕೆ ಬಿಹಾರ್ ಎಲೆಕ್ಷನ್ ಇತ್ತ, Bihar election N D A government ಬಂತ, ಅವಾಗನೂ ಸಹ ನಿಫ್ಟಿ ಇಪ್ಪತ್ತಾರು ಸಾವಿರ ಲೆವೆಲನ್ನು ಟಚ್ ಮಾಡಲಿಲ್ಲ, ಬಟ್ ಇವತ್ತಾಕೆ ಟಚ್ ಮಾಡಿತ್ತಂತ ನಿಮ್ಮ ತಲ್ಯಾಗ ಕ್ವಶನ್ ಇರ್ಬೇಕ. ಅದ ಕಾರಣ ಈಗ ಅದ್ರ ಬಗ್ಗೆನ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ನಾವು ಪಾಯಿಂಟ್ಗಳನ್ನು ನೋಡ್ರ ಯಾಕೆ ಇವತ್ತು ಮಾರ್ಕೆಟ್ ಗ್ರೀನ್ ಇತ್ತಂತ ಏನ್ರ ರೀಸನ್ಗಳು ಹುಡುಕ್ಯಾಡಕ್ಕೆ ಹೋದ್ರ ಹಲವಾರು ರೀಸನ್ಗಳು ಇದಾವ. ಅದ್ರಾಗ ಬಿಹಾರ್ನಾಗ ಎನ್ ಡಿ ಎ ಗೌರ್ಮೆಂಟ್ ಬಂತ, ಭಾರತದ ಇನ್ಫ್ಲೇಷನ್ ಚಲೋ ಐತಿ, ಭಾರತದ ಎಕನಾಮಿ ಚಲೋ ಗ್ರೋ ಮಾಡತೈತಿ, ಜಿ ಡಿ ಪಿ ಡೇಟಾನು ಚಲೋ ಬರತೈತಿ ಅನುಮಾನಕ್ಕಿಂತ. ಭಾರತನಾಗ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಅಥವಾ ರೆಪೋ ರೇಟನ್ನು ಸಹ ಏನು ಕಂಟ್ರೋಲ್ನಾಗ ಇರ್ಬೇಕು ಅದೇ ಥರ ಕಂಟ್ರೋಲ್ನಾಗ ಇದಾವ. ಮತ್ತು ಕಂಪ್ನಿಗಳದೇನು ಅರ್ನಿಂಗ್ಸ್ ಬರವಲಾಗಿದ್ದು ಫೈನಲಿ ಅರ್ನಿಂಗ್ಸನ್ನು ಎಲ್ಲ ಚಲೋ ಬರತ್ತು. ಇವೆಲ್ಲ ನ್ಯೂಸ್ ಇಷ್ಟು ವೀಕ್ಷಕರೇ, ನ್ಯೂಸ್ ಯಾವಾಗೂ ಇಲ್ಲಾಗಿದ್ದು. ಬಟ್ ಈಗಿರೋ ಕಾರಣ ಮಾರ್ಕೆಟಿಗೆ ಇದು ಒಂದು ಪಾಸಿಟಿವ್ನ ಆತ. ಆದ್ರೂ ಇವೆಲ್ಲ ನ್ಯೂಸ್ಗಳು ಇರೋದ್ರಿಂದನೂ ಮಾರ್ಕೆಟಿಗೆ ಏರಾಕ ಆಗತೈತ.
ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಯು ಎಸ್ ಮತ್ತು ಇಂಡಿಯಾದ ಟ್ರೇಡ್ ಡೀಲ್. ನಿಮ್ಮೆಲ್ಲರಿಗೂ ಗುರ್ತ ಇರ್ಬೋದ, ಡೊನಾಲ್ಡ್ ಟ್ರಂಪ್ ಅವರ ಭಾರತದ ಮ್ಯಾಗ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚಾರ. ಅದ ಕಾರಣ ಇದು ಒಂದ ವೀಕ್ಷಕರೇ ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟ್ ವಿರುದ್ಧ ಫ್ಯಾಕ್ಟರ್ ಆಗೈತ್ರಿ. ಇದು ಏನ್ರಿ ನಮ್ಮ ಫೇವರ್ ಮ್ಯಾಗ ಇರ್ತಿತ್ತಂದ್ರೆ ಭಾರತದ ಸ್ಟಾಕ್ ಮಾರ್ಕೆಟ್ ಖಂಡಿತವಾಗಿ ವೀಕ್ಷಕರೇ ಏರೇ ಇರ್ತಿತ್ತು. ಬಟ್ ಫೈನಲಿ ಈಗ ಇಂಡಿಯಾದ ಮತ್ತು ಯು ಎಸ್ ಟ್ರೇಡ್ ಡೀಲ್ ಆಗೋಂಗೆ ಕಾಣತೈತಿ. ಅದ್ರಾಗ್ರೆ ಮೇನ್ ಏನಂತಂದ್ರೆ ಯು ಎಸ್ ಇಂಡಿಯಾದ ಟ್ರೇಡ್ ಡೀಲ್ ಯಾವಾಗ ಆಗ್ತೈತೆ ಅಂತ ಹೇಳಕ್ ಬರಂಗಿಲ್ಲ. ಬಟ್ ಇಂಡಿಯಾ ಮತ್ತು ಯು ಎಸ್ ನಡಕ ಎಲ್ ಪಿ ಜಿ ವೀಕ್ಷಕರೇ, ಎಲ್ ಪಿ ಜಿ ಇದ್ರೆ ಟ್ರೇಡ್ ಡೀಲ್ ಆತಂತ ನಾವು ಅನ್ಬೋದು ನೋಡ್ರಿ. ನೋಡ್ಬೋದು ಇವತ್ತ ನಮ್ಮ ದೇಶದ ಪೆಟ್ರೋಲಿಯಂ ಮಿನಿಸ್ಟರ್ ಆದ petroleum and natural gas minister ಆದ ಹರ್ದೀಪ್ ಸಿಂಗ್ ಪುರಿ ಅವ್ರ ವೀಕ್ಷಕರೇ ಸೋಷಿಯಲ್ ಮೀಡಿಯಾನಾಗ ಎಕ್ಸ್ ಅಥವಾ ಏನು ನಾವು ಟ್ವಿಟರ್ ಅಂತಿದ್ದು ಮೊದಲ ಆ ಆ್ಯಪ್ನಾಗ ಒಂದು ಟ್ವೀಟ್ ಮಾಡಿ ತಿಳಿಸಿರ ಎಲ್ಲ ಜನರ್ಗ ಅಫಿಷಿಯಲಿ ವೀಕ್ಷಕರೇ ತಿಳಿಸಿರ. ಅದೇನಂತಂದ್ರ ಯು ಎಸ್ ಮತ್ತು ಇಂಡಿಯಾ ನಡಕ ಎಲ್ ಪಿ ಜಿ ಗ್ಯಾಸದ ಒಂದು ಡೀಲ್ ಆಗೈತಿ. ನೋಡ್ಬೋದ, ಒಂದ್ ವರ್ಷದ ವೀಕ್ಷಕರೇ ಅಗ್ರಿಮೆಂಟ್ ಸೈನ್ ಮಾಡ್ಕೊಂಡಾರ. ಈ ಒಂದ್ ವರ್ಷನಾಗ two point two M T P A L P G ಅನ್ನ U S the U S Gulf ಕೋಸ್ಟ್ದಿಂದ ತರ್ಸವ್ರಂತ್ರಿ ಭಾರತಗ. ಇಂಡಿಯಾ ಎಲ್ ಪಿ ಜಿ ಬೇರೆ ದೇಶಗಳಿಂದ ತಗೋತಿತ್ತ, ಅಥವಾ ಎಲ್ಲಕ್ಕಿಂತ ಹೆಚ್ಚು ಮಿಡಲ್ ಈಸ್ಟ್ ಕಂಟ್ರಿಗಳನ್ನಾಗ ತಗೋತಿತ್ತ. ಬಟ್ ಈಗ ಫೈನಲಿ ಇಂಡಿಯಾ ಈಗ ಯು ಎಸ್ ದಿಂದನೂ ಎಲ್ ಪಿ ಜಿಯನ್ನ ಇಂಪೋರ್ಟ್ ಮಾಡ್ಕೊಳ್ಳೋದಂತ ನ್ಯೂಸ್ ಬಂತ. ನೋಡ್ಬೋದು, ಇದೇನು ಎಲ್ ಪಿ ಜಿ ಡೀಲ್ ಆಗೈತಿ ಯು ಎಸ್ ಮತ್ತು ಇಂಡಿಯಾದು P S U oil companies ವೀಕ್ಷಕರೇ, ಏನು ಗೌರ್ಮೆಂಟ್ ಸರ್ಕಾರಿ ಆಯಿಲ್ ಕಂಪ್ನೀಸ್ ಇದಾವ, ಇಂಡಿಯನ್ ಆಯಿಲ್ ಅವಿವ ಅವತ್ರ ನಡಕ್ಕೆ ಡೀಲ್ ಆಗೈತಿ. ಒಂದು ವರ್ಷದ ಕಾಂಟ್ರಾಕ್ಟ್ ಐತಿ ಇದು. ಎರಡು ಸಾವಿರದ ಇಪ್ಪತ್ತಾರದಿಂದ ಸ್ಟಾರ್ಟ್ ಆಗೋದಂತಂದ್ರೆ ಇನ್ನೂ ಒಂದು ತಿಂಗಳು ಉಳ್ದೈತಿ. ಈಗ ಡಿಸೆಂಬರ್ ಮುಗಿಯನ ಏನು ಜನವರಿ ಸ್ಟಾರ್ಟ್ ಆಗ್ತೈತಿ. ಅವಾಗಿಂದ ಒಂದು ವರ್ಷ ತನಕ ನಾವು ಯು ಎಸ್ದಿಂದ two point two M T P A L P ಜಿಯನ್ನು import ಮಾಡ್ಕೊಳ್ಳೋರ. ಏನು ಓವರ್ ಆಲ್ ನಾವು ಇಂಪೋರ್ಟ್ ಮಾಡ್ಕೋತೇವೆ ವೀಕ್ಷಕರೇ ಭಾರತನಾಗ ಎಲ್ ಪಿ ಜಿಯನ್ನು, ಅದ್ರಾಗ ಹತ್ತು ಪರ್ಸೆಂಟೇಜ್ ಎಲ್ ಪಿ ಜಿ ಈಗ ಯು ಎಸ್ದಿಂದನ ನಾವು ಇಂಪೋರ್ಟ್ ಮಾಡ್ಕೊಳ್ಳೋರಂತ್ರಿ. ಇದರಿಂದ ಏನಾತಂತಂದ್ರೆ ಏನು ಭಾರತ ಮತ್ತು ಯು ಎಸ್ ನಡಕ್ ವೀಕ್ಷಕರೇ ದೋಸ್ತಿನಾಗ ಇದ್ರನಾಗ ಏನು ಬಿರುಗ ಬೀಳತಿತ್ತ, ಆ ಬಿರುಗ ಈ ಡೀಲ್ ತುಂಬೋದಂತ ನನಗನ್ಸಾತೈತಿ. ಅದ ಕಾರಣ ವೀಕ್ಷಕರೇ ಈ ಒಂದು ಪಾಸಿಟಿವ್ ನ್ಯೂಸ್ದಿಂದನ ಈಗ ಎಲ್ಲಾರ್ಗೂ ಅನ್ಸತೈತಿ ಟ್ರೇಡ್ ಡೀಲ್ ಸಹನು ಡೊನಾಲ್ಡ್ ಟ್ರಂಪ್ ಮಾಡ್ಬೋದ. ಮತ್ತೇನು ಭಾರತ ಮ್ಯಾಗ ಡೊನಾಲ್ಡ್ ಟ್ರಂಪ್ ಅವ್ರು ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಹಚ್ಚಾರ ರಷ್ಯಾದಿಂದ ನಾವು ಆಯಿಲನ್ನು ತೊಗೊಳತೇವಂತ. ಅದನ್ನು ನಾನು ವೀಕ್ಷಕರೇ ಕಡಿಮೆ ಮಾಡೋ ಸಂಭಾವನೆ ಐತಿ. ಎದಕ್ಕಂತಂದ್ರೆ ರಷ್ಯಾದಿಂದ ಈಗ ನಾವು ಸ್ವಲ್ಪ ಕಡಿಮೆ ಮಾಡಿ ಆಯಿಲ್ ತೊಗೊಳೋದ ಮತ್ತು ಯು ಎಸ್ನಾಗ ಈಗ ಇದು ಎಲ್ ಪಿ ಜಿ ಡೀಲು ಮಾಡಿದ್ರಿಂದ ಯು ಎಸ್ಗೆ ಇತರ್ಲೇನು ಲಾಭ ಆಗಬೋದ. ಅದ ಕಾರಣ ಇವೆಲ್ಲ ಪಾಯಿಂಟ್ಗಳನ್ನು ನೋಡಿ ಖಂಡಿತವಾಗಿ ಯು ಎಸ್ ಡೊನಾಲ್ಡ್ ಟ್ರಂಪ್ ಅವ್ರ ವೀಕ್ಷಕರೇ ಭಾಳ ಬೇಗನ ಅದ್ರಾಗ್ರೆ ನಿಮ್ಮ ಗುರ್ತನೇ ಇರ್ಬೋದ, ಈಗ ಸದ್ಯನ ಅಂದಿರೋವ್ರ ಭಾಳ ಜಲ್ದಿನ ವೀಕ್ಷಕರೇ ಟ್ರೇಡ್ ಡೀಲ್ ಆಗೋದೈತಿ, ಎರಡೂ ದೇಶದ ನಡಕ ಫೇರ್ ಟ್ರೇಡ್ ಡೀಲ್ ಆಗೋದೈತಂತ. ಅದ ಕಾರಣ ಇದ ಒಂದು ನ್ಯೂಸ್ದಿಂದನ ಮಾರ್ಕೆಟ್ ಇವತ್ತು ಪಾಸಿಟಿವ್ ರಿಯಾಕ್ಷನ್ ತೋರಿಸಿತ್ರಿ. ಯಾಕಂದ್ರೆ ಎಲ್ಲ ಮಾರ್ಕೆಟ್ ಫೇವರ್ನಾಗಿತ್ತ, ಯು ಎಸ್ the trade ಡೀಲನ್ನ ಫೇವರ್ನಾಗಿಲ್ಲ ಐತ. ಫೈನಲಿ ಅದು ಆಗೋ ಸಂಭಾವನೆ ಕಾಣತೈತಿ ಇದೊಂದು ಎಲ್ ಪಿ ಜಿ ಡೀಲ್ದಿಂದ ಅಂತ ಮಾರ್ಕೆಟಿಗೆ ಅನ್ಸಿತ್ತ. ಅದ್ರದನ ಪರಿಣಾಮ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಕಾಣಿತ್ರಿ ವೀಕ್ಷಕರೇ. ಇದ್ರ ಬಗ್ಗೆ ನಿಮಗೇನು ಅನ್ನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ನೋಡ್ರಿ ವೀಕ್ಷಕರೇ, ಮಾರ್ಕೆಟ್ ಈಗ ಮೇನ್ ಏನಂತಂದ್ರೆ ಏನು ಎರಡು ಸಾವಿರದ ಇಪ್ಪತ್ತೈದು ಐತಿದ ಇಪ್ಪತ್ತೈದೆಲ್ಲ ಆಮಿಗತ್ಲೆ ಆಮಿ ಮತ್ತು ಮೊಲಾದ್ ನೀವು ಸ್ಟೋರಿ ಕೇಳಿರಬೋದು. ನಮ್ಮ ಮಾರ್ಕೆಟ್ ಆಮಿಗತ್ಲೆ ವೀಕ್ಷಕರೇ ಸಾಗತೈತಿ, ಮೊಲದ್ಗತ್ಲೆ ಸ್ಪೀಡ ಹೋಗಾತ. ಬಟ್ ನಿಮಗೆ ಗುರ್ತನೇ ಇರ್ಬೋದು, ರೇಸ್ನ್ಯಾಗ ಆಮಿ ಗೆದ್ದ ಗೆದ್ದೈತಿ. ಅದ ಕಾರಣ ಆ ತಾಳ್ಮೆ ನಿಮ್ಮ ಕಡೆ ಇರ್ಬೇಕು. ನೀವು ಆಮಿಗತ್ಲೆ ರಿಟರ್ನ್ ಕೊಡತೈತೆ ಅನ್ನೋ ಕಾರಣದಿಂದ ಬಿಟ್ಟು ಹೋದ್ರಿ ಅಂತಂದ್ರೆ ನೀವು ಇದೆಲ್ಲ ರ್ಯಾಲಿ ಮಿಸ್ ಮಾಡ್ಕೋತೀರಿ. ನೋಡ್ಬೋದು ಈಗ ಎಷ್ಟು ಚಲೋ ಲೆವೆಲ್ ಮ್ಯಾಗ ನಮ್ಮ ಮಾರ್ಕೆಟ್ ಟ್ರೇಡ್ ಆಗತೈತಂತ. ಮೇನ್ ಏನಂತಂದ್ರೆ ಇವತ್ತು ಒಳ್ಳೆ ಗುಡ್ ನ್ಯೂಸ್ ಏನಂತಂದ್ರೆ ಮಾರ್ಕೆಟ್ ಇಪ್ಪತ್ತಾರು ಸಾವಿರ ಲೆವೆಲ್ದ ಮ್ಯಾಗ ಕ್ಲೋಸಿಂಗ್ ಕೊಟ್ಟೈತಿ. ಇದು ಗುಡ್ ನ್ಯೂಸ್. ಓವರ್ ಆಲ್ ಇದೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋನ ನಿಮಗೆ ಗುರ್ತ ಇರ್ಬೋದು ಅದಕ್ಕೆ ನಿಫ್ಟಿ ಇಪ್ಪತ್ತಾರು ಸಾವಿರ ಲೆವೆಲ್ದ ಮ್ಯಾಗ ಕ್ಲೋಸಿಂಗ್ ಕೊಟ್ಟಿತ್ತಂತ, ಮತ್ತು ಬ್ಯಾಂಕ್ ನಿಫ್ಟಿನೂ ಯಾಕೆ ಆಲ್ ಟೈಮ್ ಹೈ ಟಚ್ ಮಾಡಿತ್ತಂತ, ಮತ್ತು ಮಾರ್ಕೆಟ್ ಇದೇ ಥರ ಇರ್ಬೋದು ರೀ. ಯಾಕಂತಂದ್ರೆ ಇದು ಪಾಸಿಟಿವ್ ನ್ಯೂಸ್ಗಳು ಬರತ್ತವೆ, ಯಾವುದೂ ನೆಗೆಟಿವ್ ನ್ಯೂಸ್ ಇಲ್ಲ. ನೆಗೆಟಿವ್ ಒಂದೇ ಐತಿ, ಎಫ್ ಐ ಸೆಲ್ಲಿಂಗ್. ಅದು ಒಂದು ಸಲ ಏನ್ರಿ ನಿಂತಿತ್ತಂದ್ರೆ ಖಂಡಿತವಾಗಿ ಮಾರ್ಕೆಟ್ ಇಲ್ಲಿಂದನೂ ಭಾಳ ಇರ್ಬೋದು. ಅದೇ ಕಾರಣ ಅದು ನಿಮ್ದು ತಲೆಯಾಗಿರಲಿ. ಎಲ್ಲ ಈ ವಿಡಿಯೋನ ನಿಮಗೆ ಡೀಟೇಲ್ದಾಗ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.